ಯುದ್ಧದ ನೇರ ಎಫೆಕ್ಟ್, ಟನ್ ಗಟ್ಟಲೆ ಚಿನ್ನ ಮಾರಿದ Russia, ಇಳಿಯುತ್ತಾ ಬಂಗಾರದ ರೇಟು. ನಮಸ್ಕಾರ ಸ್ನೇಹಿತರೆ, MasthMagaa ಚಾನಲ್ಗೆ ಸ್ವಾಗತ. ನಾನು AmarPrasad. ಚಿನ್ನದ ಮಾರುಕಟ್ಟೆಯಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಬಂಗಾರದ ರೇಟು ಇಳಿಕೆಯಾಗುವಂತ ಘಟನೆಯಾಗಿದೆ. ಯುದ್ಧದ ಹೊರೆ Russia ಗೆ ವಿಪರೀತ ಆಗ್ತಾ ಇದೆ, ಖರ್ಚು ಮಿತಿಮೀರಿ ಹೋಗ್ತಾ ಇದೆ. ಹೀಗಾಗಿ Putin ಟನ್ ಗಟ್ಟಲೆ ಚಿನ್ನವನ್ನ ಮಾರೋಕೆ ಮುಂದಾಗಿದ್ದಾರೆ. ಈಗ ಆಲ್ರೆಡಿ ಸುಮಾರು ಇನ್ನೂರ ಮೂವತ್ತೆರಡು ಟನ್ ಚಿನ್ನದ ರಿಸರ್ವ್ ಮಾರಿರೋದಾಗಿ Russia ಘೋಷಿಸಿದೆ. ಇನ್ನು ಹಲವು ಟನ್ ಬಂಗಾರ ಸುರಿಯೋಕೆ Putin ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ Russia ಗೆ ಈ ದುಸ್ಥಿತಿ ಬಂದಿದೆ ಹೇಗೆ? Putin ಚಿನ್ನ ಮಾರುವಂಥದ್ದು ಏನಾಯಿತು? ಚಿನ್ನದ ಮಾರುಕಟ್ಟೆ ಮೇಲೆ ಇದರ ಪ್ರಭಾವ ಏನು? ಓವರ್ ಆಲ್ ಚಿನ್ನದ ರೇಟ್, ಗೋಲ್ಡ್ ಪ್ರೈಸ್ ಎನ್ವೈರ್ನ್ಮೆಂಟ್ ಯಾವ ರೀತಿಯಾಗಿದೆ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಹಾಗೆ ಸ್ನೇಹಿತರೆ, ನೀವು ಕೂಡ ಮೆಂಬರ್ ಓನ್ಲಿ ಸೀರೀಸ್ನಲ್ಲಿ ಬರ್ತಾ ಇರೋ ಸಾಲು ಸಾಲು ವಿಡಿಯೋಸ್ ಅನ್ನ ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ MasthMagaa Premium Membership ಫ್ಯಾಮಿಲಿಗೆ ಜಾಯಿನ್ ಆಗ್ಬೋದು. ಆಸಕ್ತರು ಕನ್ಸಿಡರ್ ಮಾಡಿ. ಬಜೆಟ್ ಒತ್ತಡ, Sanctions ಬರೆ, ಚಿನ್ನದ ಗಣಿಗೆ ಕೈ ಹಾಕಿದ Putin. ಎಸ್ ಸ್ನೇಹಿತರೆ, ಯುದ್ಧ ಶುರು ಮಾಡೋದು ಸುಲಭ, ಆದ್ರೆ ಅದನ್ನ ನೀಗಿಸ್ಕೊಂಡು ಹೋಗೋದು, ಸಸ್ಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. Ukraine ಮೇಲೆ ಯುದ್ಧ ಸಾರಿರೋ Russia ಮೂರು ಮುಕ್ಕಾಲು ವರ್ಷಗಳಿಂದ ಬಡಿದಾಡ್ತಿದೆ. ಶಾಂತಿ ಒಪ್ಪಂದ ನಡೀತಾ ಇದ್ದಾಗಲೂ ಕೂಡ ಒಂದು ದಿನ ಬಿಡುವಿಲ್ಲದೆ ದಾಳಿ ಮಾಡಿದೆ. ಇದರಿಂದ Russia ಆರ್ಥಿಕತೆಗೆ ಭಾರಿ ಪೆಟ್ಟು ಬೀಳ್ತಾ ಇದೆ. ಬಜೆಟ್ ಲಿಟ್ರಲಿ ರಕ್ತಸ್ರಾವ ಕಾಣ್ತಾ ಇದೆ. ಈ ವರ್ಷ ಅರವತ್ಮೂರು ಬಿಲಿಯನ್ ಡಾಲರ್ ಅಂದರೆ ಐದೂವರೆ ಲಕ್ಷ ಕೋಟಿ ಬಜೆಟ್ ಕೊರತೆ ಉಂಟಾಗಿದೆ. Russia ಜಿ ಡಿ ಪಿಯ ಮೂರುವರೆ ಪರ್ಸೆಂಟ್ನಷ್ಟು ಕೇವಲ ಡೆಫಿಸಿಟ್ ಇದೆ. ಸಾಲದಕ್ಕೆ ತೈಲದ ಆದಾಯ ಬೇರೆ ಕಮ್ಮಿ ಆಗ್ತಿದೆ. ಭಾರತ ಕೂಡ ತೈಲ ತರಿಸಲ್ಲ ಅಂತಿದೆ. ಡಾಲರ್, ಯೂರೋ ರಿಸರ್ವ್ಗಳು ಪಶ್ಚಿಮ ರಾಷ್ಟ್ರಗಳ ಸ್ಯಾಂಕ್ಷನ್ನಿಂದ ಫ್ರೀಸ್ ಆಗಿವೆ. ಹೀಗಿದ್ದಾಗ Putin ಕೈಲಿ ಉಳಿದಿರೋ ಏಕೈಕ ಸೇಫ್ ಅಸೆಟ್ ಯಾವುದು? ಎಸ್, ಚಿನ್ನ. ಈಗ ಈ ಚಿನ್ನದ ಗಣಿಗೆ Putin ಕೈ ಹಾಕಿದ್ದಾರೆ. ಇದನ್ನ ಗೆಬರಿ ಗೆಬರಿ ಮಾರ್ತಾ ಇದ್ದಾರೆ, ಕ್ಯಾಶ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. Russia ದ ಸಾವರಿನ್ ಫಂಡ್, Russia ದ ಚಿನ್ನದ ನಿಧಿ ನ್ಯಾಷನಲ್ ವೆಲ್ತ್ ಫಂಡ್ನಿಂದ ಬರೋಬ್ಬರಿ ಇನ್ನೂರ ಮೂವತ್ತೆರಡು ಪಾಯಿಂಟ್ ಆರು ಟನ್ ಚಿನ್ನವನ್ನ ಮಾರ್ಕೊಂಡ್ಬಿಟ್ಟಿದ್ದಾರೆ. ತನ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ Russia ಈ ಪರಿ ಚಿನ್ನವನ್ನ ಮಾರ್ಕೊಂಡ್ಬಿಟ್ಟಿದೆ. Putin ಚಿನ್ನ ಮಾರ್ಕೊಂತಿದ್ದಾರೆ ದೇಶದ್ದು. ಇದೇನು ಸಣ್ಣ ಮಟ್ಟದ ಮಾರಾಟ ಅಲ್ಲ. Ukraine ಯುದ್ಧಕ್ಕೂ ಮೊದಲು ಈ ಫಂಡ್ನಲ್ಲಿ ಸುಮಾರು ನಾನ್ನೂರ ಐದು ಪಾಯಿಂಟ್ ಏಳು ಟನ್ ಚಿನ್ನ ಇತ್ತು. ಅರ್ಧಕ್ಕರ್ಧ ಗಾನ್ ತೊಳೆದು ಬಿಟ್ಟಿದ್ದಾರೆ Putin ಅವ್ರ ದೇಶ ಚಿನ್ನವನ್ನ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಅಂಕಿಅಂಶಗಳ ಪ್ರಕಾರ ಈ ನಿಧಿಯಲ್ಲಿ ಈಗ ಉಳಿದಿರೋದು ಬರೀ ನೂರ ಎಪ್ಪತ್ಮೂರು ಪಾಯಿಂಟ್ ಒಂದು ಟನ್ ಚಿನ್ನ ಮಾತ್ರ. ಇದರಲ್ಲಿ ಇನ್ನೂ ಸುಮಾರು ಐವತ್ತು ಟನ್ನಷ್ಟು ಚಿನ್ನ ಮಾರಬಹುದು ಅಂತ ರಷ್ಯನ್ ಮೀಡಿಯಾಗಳೇ ಹೇಳೋಕೆ ಶುರು ಮಾಡಿವೆ. ಚಿನ್ನದ ದೈತ್ಯ Russia, ಇನ್ನೂ ಇದೆ ಎರಡು ಸಾವಿರದ ಮುನ್ನೂರು ಟನ್ ಚಿನ್ನ. ಒಂದು ಮುಖ್ಯ ವಿಚಾರ ನಿಮ್ಮ ಗಮನಕ್ಕಿರಲಿ. ಚಿನ್ನದ ವಿಚಾರದಲ್ಲಿ Russia ಸಾಮಾನ್ಯ ರಾಷ್ಟ್ರ ಅಲ್ಲ. ವಿಶ್ವದಲ್ಲೇ ಐದನೇ ಅತಿ ದೊಡ್ಡ ಗೋಲ್ಡ್ ರಿಸರ್ವ್ ಹೊಂದಿರೋ ರಾಷ್ಟ್ರ. NationalWealthFund ಅನ್ನೋದು ಕೇವಲ ಎಮರ್ಜೆನ್ಸಿಗೆ ಅಂತ ತೆಗೆದಿಟ್ಟಿರೋ ಚಿನ್ನ. ಇದರ ಹೊರತಾಗಿಯೂ ಬೇರೆ ಕಡೆನೂ Russia ಬಳಿ ಸುಮಾರು ಎರಡು ಸಾವಿರದ ಮುನ್ನೂರು ಟನ್ಗಿಂತಲೂ ಅಧಿಕ ಚಿನ್ನದ ರಿಸರ್ವ್ಸ್ ಇದೆ. ಈಗ Russia ಮಾರ್ತಿರೋದು ಕೇವಲ ತಾತ್ಕಾಲಿಕ ಉಪಶಮನಕ್ಕಾಗಿ ಒಂದಷ್ಟು ಚಿನ್ನ.
ಅಂದರೆ ಬಜೆಟ್ ಹೋಲ್ ತುಂಬೋದು, ದೇಸಿ ಮಾರ್ಕೆಟ್ಗೆ ಹಣದ ಹರಿವನ್ನು ಹರಿಸಿ ಲಿಕ್ವಿಡಿಟಿ ಜಾಸ್ತಿ ಮಾಡೋದು, ಹಾಗೆ ರೂಬಲ್ನ ಸ್ಟೇಬಿಲೈಸ್ ಮಾಡೋದು. ಹೀಗೆ ತಾತ್ಕಾಲಿಕ ಕೆಲಸಗಳಿಗಾಗಿ Russia ಈ ಎಮರ್ಜೆನ್ಸಿ ಚಿನ್ನವನ್ನು ಮಾರ್ತಾ ಇದೆ ಅಷ್ಟೇ. ಅದು ಬಿಟ್ಟು ಬೇರೆನೂ ಇದೆ, ಖಾಲಿ ಮಾಡ್ಕೊಂಡು ಕೂರ್ತಾ ಇಲ್ಲ. ಆದರೆ ಒಂದು ವೇಳೆ ಇದೇ ಟ್ರೆಂಡ್ ಕಂಟಿನ್ಯೂ ಆದರೆ, ಯಾಕಂದರೆ ಯುದ್ಧ ಯಾವತ್ತು ಎಂಡಾಗುತ್ತೋ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಎಲ್ಲ ಶಾಂತಿ ಒಪ್ಪಂದಗಳು ಫೇಲ್ ಆಗ್ತಿವೆ. ಹೀಗಾಗಿ ಚಿನ್ನ ಇದೆ ಅಂತ ಹೇಳಿ Putin ಕರ್ಗಿಸ್ತಾ ಕೂತ್ರೆ ಏನಾಗಬಹುದು ಅಂತ ಜಗತ್ತು ಯೋಚನೆ ಮಾಡ್ತಾ ಇದೆ. Russia ಚಿನ್ನ ಮಾರಿದ್ರೆ GoldRate ಇಳಿಯುತ್ತಾ? ಸ್ನೇಹಿತರೆ, ಇದು ಸಾಮಾನ್ಯವಾಗಿ ಎಲ್ಲರೂ ಯೋಚನೆ ಮಾಡ್ತಿರೋ ವಿಚಾರ. ಯಾಕಂದ್ರೆ ಚಿನ್ನ ಅನ್ನೋದು ಸಾಮಾನ್ಯ ಕಾಮೋಡಿಟಿ ಅಲ್ಲ, safe haven asset. Stock market ಬಿದ್ದರೂ, ಕರೆನ್ಸಿ ವೀಕ್ ಆದರೂ, ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಇದ್ರೂ ಕೂಡ ಜನ ಒಂಥರ ಸೇಫ್ಟಿ ಅಂತ ಹೇಳಿ ಚಿನ್ನದ ಕಡೆ ಓಡ್ತಾರೆ. ಹೀಗಾಗಿ Russia ದಂಥ ರಾಷ್ಟ್ರ ಟನ್ಗಟ್ಟಲೆ ಚಿನ್ನ ಮಾರಿದ್ರೆ ಏನಾಗಬಹುದು, GoldRate ಇಳಿಬಹುದಾ ಅನ್ನೋ ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆಗೆ ತಜ್ಞರು ಹೌದು ಅಂತಾರೆ. ಒಂದು ವೇಳೆ Putin ಇದೇ ರೀತಿ ಇನ್ನೂ ನೂರಾರು ಟನ್ಗಳಷ್ಟು back to back back to back ಮಾರ್ತಾ ಹೋದರೆ, ಮಾರ್ಕೆಟ್ನ ಮಾಮೂಲಿ ಬೇಡಿಕೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನ ಪ್ರವಾಹದಂತೆ ಹರಿದ್ರೆ, ಅವೈಲಬಿಲಿಟಿ ಕ್ರಿಯೇಟ್ ಆದರೆ ಖಂಡಿತ ಅದು GoldRate ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ, ಚಿನ್ನದ ರೇಟ್ ಮೇಲೆ ಪರಿಣಾಮ ಬೀರುತ್ತೆ. ಡಿಮಾಂಡ್ಗಿಂತ ಸಪ್ಲೈ ಜಾಸ್ತಿ ಆದಾಗ ರೇಟ್ ಡೌನ್ ಆಗುತ್ತೆ. ಡಿಮಾಂಡ್ ಆ್ಯಂಡ್ ಸಪ್ಲೈನ ಟೆಕ್ಸ್ಟ್ ಬುಕ್ ಡೆಫಿನಿಷನ್ ಪ್ರಕಾರ ಸಪ್ಲೈ ಹೆಚ್ಚಾದಾಗ ಬೆಲೆ ಇಳಿಯುತ್ತೆ. ಆದರೆ ಜಾಗತಿಕ GoldMarket ತುಂಬ ದೊಡ್ಡದು, Putin ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಮಾರಿ ಏನು ಮಾಡೋಕ್ಕಾಗಲ್ಲ. ಜೊತೆಗೆ ಲಿಕ್ವಿಡಿಟಿ ಹೆಚ್ಚಿರುತ್ತೆ ಜಾಗತಿಕವಾಗಿ. Russia ಮಾರ್ತಿರೋದು ದೊಡ್ಡ ಸಂಖ್ಯೆ ಹೌದು, ಆದರೆ ಜಾಗತಿಕ ಡಿಮಾಂಡ್ ಆ್ಯಂಡ್ ಸಪ್ಲೈಗೆ ಹೋಲಿಸಿದ್ರೆ ತುಂಬ ಸಣ್ಣ ಇಂಪ್ಯಾಕ್ಟ್ ಸದ್ಯಕ್ಕೆ ಮಾರ್ತಿರೋ ಪ್ರಮಾಣ. ಸೆಂಟ್ರಲ್ ಬ್ಯಾಂಕ್ಸೇ ವರ್ಷಕ್ಕೆ ಸಾವಿರ ಟನ್ಗಿಂತ ಹೆಚ್ಚು ಚಿನ್ನವನ್ನು ಖರೀದಿ ಮಾಡ್ತಾರೆ. ಭಾರತ, China, ಟರ್ಕಿಯಲ್ಲಿ ಯಾವಾಗಲೂ ಡಿಮಾಂಡ್ ಹೈ ಇರುತ್ತೆ. ಸದ್ಯ ಹಣದುಬ್ಬರ, ಯುದ್ಧ ಭೀತಿ ಮತ್ತು ವಿತ್ತೀಯ ನೀತಿ ಚಿನ್ನಕ್ಕೆ ಸ್ಟ್ರಾಂಗ್ ಡಿಮಾಂಡ್ ಅನ್ನ ತರ್ತಾ ಇದೆ. ಹೀಗಾಗಿ Russia ಮಾರ್ಕೆಟ್ಗೆ ಐವತ್ತು ಟನ್ ನೂರು ಟನ್ ಥರ ತಂದು ಹಾಕಿದ್ರೆ ಅದನ್ನು ಈಸಿಯಾಗಿ ಮಾರ್ಕೆಟ್, ಚಿನ್ನದ ಮಾರ್ಕೆಟ್, ಗ್ಲೋಬಲ್ ಮಾರ್ಕೆಟ್ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡುತ್ತೆ. ಸಾವಿರಾರು ಟನ್ನಲ್ಲಿ ತಂದು ಹಾಕಿದಾಗ ಸಣ್ಣ ಪ್ರಮಾಣದ ಏರುಪೇರು ಆಗೋ ಸಾಧ್ಯತೆ ಇರುತ್ತೆ. ಆದರೆ ಐವತ್ತು ಟನ್, ನೂರು ಟನ್, ಇನ್ನೂರು ಟನ್ಗೆಲ್ಲ GoldMarket ಕ್ರ್ಯಾಶ್ ಆಗೋ ಸಾಧ್ಯತೆ ಇಲ್ಲ. ಅಗೇನ್ ಇನ್ನೂ ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, small dip possible, short term volatility possible, long term collapse impossible. ಬರೀ Putin ಮಾರಿದ ತಕ್ಷಣ ಲಾಂಗ್ ಟರ್ಮ್ನಲ್ಲಿ ಗೋಲ್ಡ್ ಕೆಳಗೆ ಬಿದ್ದು ಹೋಗೋದು ಸಾಧ್ಯತೆ ಇಲ್ಲ. Russia ದಿಂದ ಆಫ್ ಮಾರ್ಕೆಟ್ ಡೀಲ್ ತಂತ್ರ, ನೇರ ಮಾರ್ಕೆಟ್ಗೆ ಬರದೇ ಇರಬಹುದು ಚಿನ್ನ. ಇನ್ನೊಂದು ಕ್ರೂಷಿಯಲ್ ಪಾಯಿಂಟ್ ಇದೆ ಇಲ್ಲಿ, Russia ತನ್ನ ಚಿನ್ನವನ್ನು ಹೇಗೆ ಮಾರುತ್ತೆ ಅನ್ನೋದು. ಓಪನ್ ಗ್ಲೋಬಲ್ ಮಾರ್ಕೆಟ್ಗೆ ಸುರಿಯುತ್ತಾ ಅಥವಾ ತನ್ನ ಮಿತ್ರ ರಾಷ್ಟ್ರಗಳಿಗೆ ಆಫ್ ಮಾರ್ಕೆಟ್ ಡೀಲ್ಸ್ ಮಾಡಿ ಮಾರುತ್ತಾ ಅನ್ನೋದು. ಯಾಕಂದ್ರೆ ಬೆಲೆ ಇಂಪ್ಯಾಕ್ಟ್ ಇದರ ಮೇಲೆ ನಿರ್ಧಾರ ಆಗೋದು. ನೇರವಾಗಿ ಓಪನ್ ಮಾರ್ಕೆಟ್ಗೆ ಡಂಪ್ ಮಾಡಿದ್ರೆ ಮಾತ್ರ ಬೆಲೆ ಮೇಲೆ ಅದು ಪರಿಣಾಮ ಬೀರ್ಬೋದು ಆ ಕಡೆ ಕಡೆ. ಆದರೆ Russia ತನ್ನ ಮಿತ್ರ ರಾಷ್ಟ್ರಗಳ ಸೆಂಟ್ರಲ್ ಬ್ಯಾಂಕ್ಗಳಿಗೆ, ಅಂದರೆ China ಅಥವಾ ಭಾರತದಂಥ ರಾಷ್ಟ್ರಗಳಿಗೆ ಆಫ್ ಮಾರ್ಕೆಟ್ ವ್ಯವಹಾರದ ಮೂಲಕ ಮಾರಾಟ ಮಾಡಿದ್ರೆ ಗ್ಲೋಬಲ್ ಗೋಲ್ಡ್ ಪ್ರೈಸ್ ಮೇಲೆ ಡೈರೆಕ್ಟ್ ಎಫೆಕ್ಟ್ ಕಮ್ಮಿ ಆಗುತ್ತೆ, ಇಂಡೈರೆಕ್ಟ್ ಎಫೆಕ್ಟ್ ಆಗೇ ಆಗುತ್ತೆ. ಈ ಬ್ಯಾಂಕ್ಗಳು ಗ್ಲೋಬಲ್ ಮಾರ್ಕೆಟಲ್ಲಿ ತಗೊಳ್ಳೋದ್ರ ಬದಲಿಗೆ Russia ಹತ್ರ ತಗೊಂಡ್ರೆ ಇಲ್ಲಿ ಅವರ ರಿಕ್ವೈರ್ಮೆಂಟ್ ಕಮ್ಮಿ ಆಗುತ್ತಲ್ಲ. ಹಾಗಾಗಿ Putin ನೇರವಾಗಿ ಗ್ಲೋಬಲ್ ಮಾರ್ಕೆಟ್ಗೆ ತಂದು ಹಾಕಿದ್ರೆ ಇಮಿಡಿಯೇಟ್ ಆಗಿ ಅದರ ಪರಿಣಾಮಗಳು ಸ್ವಲ್ಪ ಸ್ವಲ್ಪ ಕಾಣಿಸ್ಬೋದು. ಎಷ್ಟು ಚಿನ್ನ ಮಾರ್ತಿದ್ದಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಆದರೆ ಫ್ರೆಂಡ್ಸಿಗೆ ಮಾರಿದ್ರೆ, ಸೆಂಟ್ರಲ್ ಬ್ಯಾಂಕ್ಗಳಿಗೆ, Central Asian countries, Bharat, China ಇವರಿಗೆಲ್ಲ ಮಾರಿದ್ರೆ, ತೆರೆಮರೆಯಲ್ಲಿ ಮಾರಿದ್ರೆ ಅದರಿಂದ ಸ್ವಲ್ಪ ಲೇಟಾಗಿ ಗೊತ್ತಾಗ್ಬೋದು ಅಷ್ಟೇ ಅದರ ಪರಿಣಾಮ. ಭಾರತ ಇಷ್ಟು ಟನ್ ತಗೊಳ್ತಾ ಇತ್ತು ಗ್ಲೋಬಲ್ ಮಾರ್ಕೆಟ್ನಿಂದ, Putin ಇಲ್ಲಿ ಸ್ವಲ್ಪ ತಂದು ಕೊಟ್ಟಿರೋದ್ರಿಂದ ಇಷ್ಟು ಕಮ್ಮಿ ತಗೊಳ್ತು ಅಂತ ಹೇಳಿದ್ರೆ ಅಲ್ಲಿ ಗ್ಲೋಬಲ್ ಮಾರ್ಕೆಟ್ನಲ್ಲೂ ಕೂಡ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಬಟ್ ಚೂರ್ ಲೇಟರ್ ಇದರ ಇಂಪ್ಯಾಕ್ಟ್ ಗೊತ್ತಾಗಬಹುದು. ಅಗೇನ್ ಹೇಳ್ತಾ ಇದ್ದೀವಿ, Russia ಎಷ್ಟು ಮಾರುತ್ತೆ, ಯುದ್ಧ ಇನ್ನು ಎಷ್ಟು ವರ್ಷ ಕಂಟಿನ್ಯೂ ಆಗುತ್ತೆ, ಅದು ಐವತ್ತು ನೂರು ಟನ್ಗಳಲ್ಲಿರುತ್ತಾ? ಈಗ ಇನ್ನೂರು ಇನ್ನೂರ ಮೂವತ್ತೈದು ಟನ್ ಮಾರಿದಾರಲ್ಲ, ಇನ್ನು ಹೋಗ್ತಾ ಹೋಗ್ತಾ ಐವತ್ತು ನೂರು ಟನ್ಗೆ ಸೀಮಿತ ಆಗುತ್ತಾ ಅಥವಾ ಹಲವು ನೂರು ಟನ್ಗಳಷ್ಟು ಮುಂದಕ್ಕೆ ಹೋಗ್ಬಿಡುತ್ತಾ? ಅದ್ರ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಉತ್ಪಾದನೆಯಲ್ಲೂ ಕಿಂಗ್. ಇನ್ನೊಂದು ಫ್ಯಾಕ್ಟ್ ಅಂದರೆ Russia ಕೇವಲ ಚಿನ್ನ ಮಾರೋ ರಾಷ್ಟ್ರ ಅಲ್ಲ, ವಿಶ್ವದ ಎರಡನೇ ಅತಿದೊಡ್ಡ ಚಿನ್ನದ ಉತ್ಪಾದಕ ರಾಷ್ಟ್ರ ಕೂಡ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ಹತ್ತು ಟನ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುನ್ನೂರ ನಲವತ್ನಾಲ್ಕರಿಂದ ಮುನ್ನೂರ ನಲವತ್ತೈದು ಟನ್ ಉತ್ಪಾದನೆ ಮಾಡಿದೆ. ಐದರಿಂದ ಐದು ಪಾಯಿಂಟ್ ಐದು ಪರ್ಸೆಂಟ್ ಗ್ರೋತ್ ರೇಟ್ನಲ್ಲಿ ತೋಡ್ತಾನೆ ಇದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಏಳ್ನೂರು ಟನ್ ಪರ್ ಇಯರ್ ಟಾರ್ಗೆಟ್ ಕೂಡ ಹಾಕೊಂಡಂಗೆ ಲೆಕ್ಕಾಚಾರ ಇದೆ. ಜಾಗತಿಕವಾಗಿ ಚಿನ್ನದ ಉತ್ಪಾದನೆಯಲ್ಲಿ China ನಂತರ Russia ಎರಡನೇ ಸ್ಥಾನದಲ್ಲಿದೆ. ಒಲಿಂಪಿಯಾಡ, ನಟಾಲ್ಕಾ, ಬ್ಲಾಗೋವೇಸನ್ಸ್ ಈ ರಷ್ಯನ್ ಚಿನ್ನದ ಗಣಿಗಳಲ್ಲಿ ಪ್ರೊಡಕ್ಷನ್ ಪೀಕ್ಗೆ ಹೋಗ್ತಾ ಇದೆ. ಹೀಗಾಗಿ ಒಂದು ಕಡೆ Russia ಟನ್ಗಟ್ಟಲೆ ಚಿನ್ನ ಮಾರ್ತಾ ಇದ್ರೂ ಕೂಡ ಮತ್ತೊಂದು ಕಡೆ ಅದಕ್ಕಿಂತ ಹೆಚ್ಚು ಉತ್ಪಾದನೆ ಮಾಡಿಕೊಂಡು ತನ್ನ ಖಜಾನೆಯನ್ನ ಮೇಂಟೈನ್ ಕೂಡ ಮಾಡ್ತಾ ಇದೆ. ಇದನ್ನ ಕೂಡ ಮೈಂಡಲ್ಲಿ ಇಟ್ಕೋಬೇಕು. ಬರೀ ಮಾರೋದು ಮಾತ್ರ ಅಲ್ಲ, ಅವರು ಮತ್ತೆ ಉತ್ಪತ್ತಿ ಕೂಡ ಮಾಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಇದರಿಂದಲೂ ಕೂಡ ಸಪ್ಲೈ ಜಾಸ್ತಿ ಆಗುತ್ತೆ ಓವರಾಲ್ ಚಿನ್ನದ ಮಾರ್ಕೆಟ್ಗೆ. ಅದಕ್ಕೆ ನಾವು ರಿಪೀಟ್ ರಿಪೀಟ್ ಹೇಳ್ತಾ ಇದ್ದೀವಿ, ಚಿನ್ನದ ರೇಟ್ ಮೇಲೆ ಜಾಗತಿಕವಾಗಿ ಪರಿಣಾಮ ಆಗೋದು ಬಿಡೋದು Russia ಎಷ್ಟು ಉತ್ಪತ್ತಿ ಮಾಡಿ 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 ಮಾರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಐವತ್ತು ಟನ್ ನೂರು ಟನ್ನಿಗೆಲ್ಲ ತಾತ್ಕಾಲಿಕ ಶಾರ್ಟ್ ಡ್ಯೂರೇಷನ್ನ ಸ್ಪೈಕ್ಸ್ ಅಥವಾ ವಾಲಟಿಲಿಟಿ ಆಗಬಹುದು. ಆದರೆ ಹಲವು ನೂರು ಟನ್ಗಳ ಲೆಕ್ಕದಲ್ಲಿ ವರ್ಷಗಳ ಕಾಲ ಕಂಟಿನ್ಯೂ ಆದರೆ ಒಂದು ಶಾರ್ಟ್ ಟು ಮೀಡಿಯಂ ಡ್ಯೂರೇಷನ್ನ ವಾಲಟಿಲಿಟಿ ಅಥವಾ ಪ್ರೈಸ್ ಕರೆಕ್ಷನ್ನ ಪಾಸಿಬಿಲಿಟಿ ಉತ್ಪತ್ತಿ ಆಗಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು Putin ಯಾಕೆ ಇದ್ದಕ್ಕಿದ್ದಂತೆ ಚಿನ್ನವನ್ನು ಮಾರ್ತಿದ್ದಾರೆ, ಅದರ ಪರಿಣಾಮ ಏನಾಗಬಹುದು ಹಾಗೂ Russia ದ ಚಿನ್ನದ ಪವರ್ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಆಗಲೇ ಹೇಳಿದ MasthMagaa Premium Membership ಆಸಕ್ತರು ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ಸೇರಬಹುದು. ನಮಸ್ತೆ ಸ್ನೇಹಿತರೆ.